ಕರ್ನಾಟಕ ಸರ್ಕಾರದ ವಿವಿಧ ಸೇವಾ ನಿಯಮಾವಳಿಗಳಲ್ಲಿ ಕುಟುಂಬ ಶಬ್ದದ ವ್ಯಾಖ್ಯಾನವನ್ನು ವಿಭಿನ್ನ ರೀತಿಯಲ್ಲಿ ಅರ್ಥೈಸಲಾಗಿದೆ. ನಾವು ಈ ವ್ಯಾಖ್ಯಾನಗಳನ್ನು ಮತ್ತು ಸಂಬಂಧಿತ ನಿಯಮಾವಳಿಗಳನ್ನು Service Matters ಗುಂಪಿನ ಎಲ್ಲಾ ಸ್ನೇಹಿತರಿಗೂ ಆಡಿಯೋ ಪ್ರಸ್ತುತಿಯ ಮೂಲಕ ಒದಗಿಸುವ ಪ್ರಯತ್ನ ಮಾಡಿದ್ದೇವೆ. ದಯವಿಟ್ಟು ಇದನ್ನು ಆಲಿಸಿರಿ. ಕುಟುಂಬ ಶಬ್ದದ ವ್ಯಾಖ್ಯಾನ ಕುರಿತು ಇದು ಮೂರನೇ ವಿಡಿಯೋ. ಕರ್ನಾಟಕ ನಾಗರಿಕ ಸೇವೆಗಳು (ಕುಟುಂಬ ಪಿಂಚಣಿ) ನಿಯಮಾವಳಿ, 2002 ರ ನಿಯಮ 8 ರ ಅಡಿಯಲ್ಲಿ ಕುಟುಂಬ ಶಬ್ದದ ವ್ಯಾಖ್ಯಾನ. ಎ. ಹೆಂಡತಿ ಅಥವಾ ಗಂಡ. ಉದಾಹರಣೆಗೆ, ಒಬ್ಬ ಸರ್ಕಾರಿ ಉದ್ಯೋಗಿ ಮೃತಪಟ್ಟರೆ ಬದುಕುಳಿದ ಸಂಗಾತಿ, ಹೆಂಡತಿ ಅಥವಾ ಗಂಡ ಕುಟುಂಬ ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಉದಾಹರಣೆಗೆ, ಒಬ್ಬ ಸರ್ಕಾರಿ ಉದ್ಯೋಗಿ ಮೃತಪಟ್ಟರೆ ಬದುಕುಳಿದ ಸಂಗಾತಿ, ಹೆಂಡತಿ ಅಥವಾ ಗಂಡ ಕುಟುಂಬ ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಬಿ. ನ್ಯಾಯಾಂಗದ್ವಾರ ಬೇರ್ಪಟ್ಟಿರುವ ಹೆಂಡತಿ ಅಥವಾ ಗಂಡ, ಆ ಬೇರ್ಪಡಿಸುವಿಕೆ ವ್ಯಭಿಚಾರದ ಆಧಾರದ ಮೇಲೆ ನೀಡಲ್ಪಡದಿದ್ದಲ್ಲಿ ಮತ್ತು ಬದುಕುಳಿದ ವ್ಯಕ್ತಿಯನ್ನು ವ್ಯಭಿಚಾರ ಮಾಡಿರುವುದಕ್ಕಾಗಿ ದೋಷಿಯಾಗಿ ಪರಿಗಣಿಸಲಾಗಿಲ್ಲದಿದ್ದರೆ. ಉದಾಹರಣೆಗೆ, ಒಬ್ಬ ಸರ್ಕಾರಿ ಉದ್ಯೋಗಿ ತನ್ನ ಸಂಗಾತಿಯಿಂದ ವ್ಯಭಿಚಾರವನ್ನು ಹೊರತುಪಡಿಸಿ ಇತರ ಕಾರಣಗಳಿಂದ ನ್ಯಾಯಾಂಗದ್ವಾರ ಬೇರ್ಪಟ್ಟಿದ್ದರೆ ಮತ್ತು ಬದುಕುಳಿದ ಸಂಗಾತಿ ವ್ಯಭಿಚಾರಕ್ಕಾಗಿ ದೋಷಿಯೆಂದು ಕಂಡುಹಿಡಿಯಲ್ಪಟ್ಟಿಲ್ಲದಿದ್ದರೆ, ಬೇರ್ಪಟ್ಟ ಸಂಗಾತಿ ಕುಟುಂಬ ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಆದರೆ ಅಲ್ಲಿ ಕಿರಿಯ ಮಕ್ಕಳಿದ್ದರೆ ಸಂಬಂಧಿತ ಅಧಿಕಾರಿಗಳು ಪಿಂಚಣಿಯನ್ನು ನ್ಯಾಯಾಂಗದ್ವಾರ ಬೇರ್ಪಟ್ಟ ಸಂಗಾತಿಗೆ ಬದಲಾಗಿ ಮಕ್ಕಳಿಗೆ ನೀಡಲು ತೀರ್ಮಾನಿಸಬಹುದು. ಸಿ. 18 ವರ್ಷ ಪೂರೈಸಿಲ್ಲದ ಮಗ ಮತ್ತು 21 ವರ್ಷ ಪೂರೈಸಿಲ್ಲದ ಅವಿವಾಹಿತ ಮಗಳು, ನಿವೃತ್ತಿಯ ದಿನಾಂಕಕ್ಕಿಂತ ಮೊದಲು ಕಾನೂನಾತ್ಮಕವಾಗಿ ದತ್ತಕ ಪಡೆದ ಈ ರೀತಿಯ ಮಗ ಮತ್ತು ಮಗಳು ಸೇರಿ. ಉದಾಹರಣೆಗೆ, ಒಬ್ಬ ಸರ್ಕಾರಿ ಉದ್ಯೋಗಿ ಮೃತಪಟ್ಟರೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗ ಅಥವಾ 21 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅವಿವಾಹಿತ ಮಗಳು ಕುಟುಂಬ ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಇದು ಕಾನೂನಾತ್ಮಕವಾಗಿ ದತ್ತು ತೆಗೆದುಕೊಂಡ ಮಕ್ಕಳಿಗೂ ಅನ್ವಯಿಸುತ್ತದೆ. ಆದರೂ ದತ್ತಕ ಪಡೆಯುವುದು ಉದ್ಯೋಗಿಯ ನಿವೃತ್ತಿಗಿಂತ ಮೊದಲು ಆಗಿರಬೇಕು. ಡಿ. ಈ ನಿಯಮಗಳ ಉದ್ದೇಶಕ್ಕಾಗಿ ಸರ್ಕಾರಿ ನೌಕರನ ವಿವಾಹಮುಕ್ತ ಹೆಂಡತಿ ಅಥವಾ ಗಂಡನು ಸರ್ಕಾರಿ ನೌಕರನಿಗಿಂತ ಮೊದಲು ನಿಧನ ಹೊಂದಿದ್ದಾರೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಈ ನಿಯಮಗಳ ಅಡಿಯಲ್ಲಿ ಕುಟುಂಬ ಪಿಂಚಣಿಗಾಗಿ ಅರ್ಹರಾಗಿರುವುದಿಲ್ಲ. ಆದರೆ ವಿಚ್ಛೇದನಕ್ಕಿಂತ ಮೊದಲು ವಿವಾಹಮುಕ್ತ ಹೆಂಡತಿ ಅಥವಾ ಗಂಡನಿಂದ ಜನಿಸಿದ ಎಳೆಮಕ್ಕಳು ಈ ನಿಯಮಗಳ ಅಡಿಯಲ್ಲಿ ನಿಯಮ 9ರಲ್ಲಿ ಸೂಚಿಸಿರುವ ವಿಧಾನದಲ್ಲಿ ಕುಟುಂಬ ಪಿಂಚಣಿಯ ಹಂಚಿಕೆಗಾಗಿ ಅರ್ಹರಾಗಿರುತ್ತಾರೆ. ಉದಾಹರಣೆ 1, ಒಬ್ಬ ಸರ್ಕಾರಿ ನೌಕರರಿಗೆ ವಿಚ್ಛೇದನವಾಗಿದ್ದರೆ ವಿಚ್ಛೇದಿತ ಸಂಗಾತಿ ಕುಟುಂಬ ಪಿಂಚಣಿಗಾಗಿ ಅರ್ಹರಾಗಿರುವುದಿಲ್ಲ. ವಿಚ್ಛೇದಿತ ಸಂಗಾತಿ ಉದ್ಯೋಗಿಗಿಂತ ಮೊದಲು ನಿಧನ ಹೊಂದಿದ್ದಾರೆಂದು ಪರಿಗಣಿಸಲಾಗುತ್ತದೆ. ಉದಾಹರಣೆ 2, ಆದರೆ ಸರ್ಕಾರಿ ನೌಕರನಿಗೆ ವಿಚ್ಛೇದನಕ್ಕಿಂತ ಮೊದಲು ವಿಚ್ಛೇದಿತ ಸಂಗಾತಿಯಿಂದ ಎಳೆಮಕ್ಕಳಿದ್ದರೆ ಆ ಮಕ್ಕಳು ನಿಯಮ 9ರಲ್ಲಿ ವಿವರಿಸಿರುವ ನಿಯಮಗಳ ಪ್ರಕಾರ ಕುಟುಂಬ ಪಿಂಚಣಿಯ ಒಂದು ಭಾಗವನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಪ್ರಾಯೋಗಿಕ ಉದಾಹರಣೆಗಳು.
ಸನ್ನಿವೇಶ 1ರ ಪ್ರಕಾರ ನೋಡುವುದಾದರೆ, ಉದ್ಯೋಗಿ ಶ್ರೀ ರಾವ್, ಕುಟುಂಬ ಶ್ರೀಮತಿ ರಾವ್ ಪತ್ನಿ ಮತ್ತು ದತ್ತಕ ಪುತ್ರ ರಾಹುಲ್ 16 ವರ್ಷ. ಸ್ಥಿತಿ: ಶ್ರೀ ರಾವ್ ನಿಧನರಾದರು. ಅರ್ಹತೆ: ಶ್ರೀಮತಿ ರಾವ್ ಮತ್ತು ರಾಹುಲ್ ಇಬ್ಬರೂ ಕುಟುಂಬ ಪಿಂಚಣಿಗಾಗಿ ಅರ್ಹರಾಗಿರುತ್ತಾರೆ. ಶ್ರೀಮತಿ ರಾವ್ ಬದುಕುಳಿದ ಸಂಗಾತಿಯಾಗಿ ಪಿಂಚಣಿ ಪಡೆಯುತ್ತಾರೆ ಮತ್ತು ರಾಹುಲ್ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವನಾಗಿರುವ ಕಾರಣ ಕುಟುಂಬ ಪಿಂಚಣಿಗಾಗಿ ಅರ್ಹನಾಗುತ್ತಾನೆ. ಸನ್ನಿವೇಶ 2ರ ಪ್ರಕಾರ ನೋಡುವುದಾದರೆ, ಉದ್ಯೋಗಿ ಶ್ರೀಮತಿ ಶಾಲಿನಿ, ಕುಟುಂಬ ಶ್ರೀ ರಮೇಶ್ ನ್ಯಾಯಾಂಗದ್ವಾರ ಬೇರ್ಪಟ್ಟ ಗಂಡ, ಬೇರ್ಪಡುವಿಕೆ ವ್ಯಭಿಚಾರದ ಕಾರಣದಿಂದಲ್ಲ ಮತ್ತು ಮಗಳು ಪ್ರಿಯಾ 20 ವರ್ಷದ ಅವಿವಾಹಿತೆ. ಸ್ಥಿತಿ: ಶ್ರೀಮತಿ ಶಾಲಿನಿ ನಿಧನರಾದರು. ಅರ್ಹತೆ: ಶ್ರೀ ರಮೇಶ್ ನ್ಯಾಯಾಂಗದ್ವಾರ ಬೇರ್ಪಟ್ಟ ಗಂಡನಾಗಿ ಕುಟುಂಬ ಪಿಂಚಣಿಗಾಗಿ ಅರ್ಹರಾಗಿರುತ್ತಾರೆ. ಪ್ರಿಯಾ 21 ವರ್ಷದೊಳಗಿನ ಮತ್ತು ಅವಿವಾಹಿತಳಾಗಿರುವುದರಿಂದ ಕುಟುಂಬ ಪಿಂಚಣಿಗಾಗಿ ಅರ್ಹಳಾಗುತ್ತಾಳೆ. ಸನ್ನಿವೇಶ 3ರ ಪ್ರಕಾರ ನೋಡುವುದಾದರೆ, ಉದ್ಯೋಗಿ ಶ್ರೀಕುಮಾರ್, ಕುಟುಂಬ ಮಾಜಿ ಹೆಂಡತಿ ವಿಚ್ಛೇದಿತ ಮತ್ತು ಇಬ್ಬರು ಮಕ್ಕಳು ಅರುಣ್ 12 ವರ್ಷ ಮತ್ತು ಸ್ನೇಹ 14 ವರ್ಷ. ಸ್ಥಿತಿ: ಶ್ರೀಕುಮಾರ್ ನಿಧನರಾದರು. ಅರ್ಹತೆ: ಮಾಜಿ ಹೆಂಡತಿ ಕುಟುಂಬ ಪಿಂಚಣಿಗಾಗಿ ಅರ್ಹರಾಗಿರುವುದಿಲ್ಲ, ಆದರೆ ಅರುಣ್ ಮತ್ತು ಸ್ನೇಹ ವಿಚ್ಛೇದನಕ್ಕಿಂತ ಮೊದಲು ಜನಿಸಿದ್ದರಿಂದ ಮತ್ತು ಎಳೆಯವರಾಗಿರುವುದರಿಂದ ತಮ್ಮ ಕುಟುಂಬ ಪಿಂಚಣಿಯ ಪಾಲಿಗಾಗಿ ಅರ್ಹರಾಗಿರುತ್ತಾರೆ. ಸನ್ನಿವೇಶ 4ರ ಪ್ರಕಾರ ನೋಡುವುದಾದರೆ, ಉದ್ಯೋಗಿ ಶ್ರೀಮತಿ ಪ್ರಿಯಾ, ಕುಟುಂಬ ಶ್ರೀರಾಜ್ ಗಂಡ ಮತ್ತು ಮಗ ವಿಜಯ್ 19 ವರ್ಷ. ಸ್ಥಿತಿ: ಶ್ರೀಮತಿ ಪ್ರಿಯಾ ನಿಧನರಾದರು. ಅರ್ಹತೆ: ಶ್ರೀರಾಜ್ ಬದುಕುಳಿದ ಗಂಡನಾಗಿ ಕುಟುಂಬ ಪಿಂಚಣಿಗಾಗಿ ಅರ್ಹರಾಗಿರುತ್ತಾರೆ. ವಿಜಯ್ 18 ವರ್ಷಕ್ಕಿಂತ ಹೆಚ್ಚು ವಯಸ್ಸಿನವನಾಗಿರುವುದರಿಂದ ಕುಟುಂಬ ಪಿಂಚಣಿಗಾಗಿ ಅರ್ಹನಾಗಿರುವುದಿಲ್ಲ. ಈ ಉದಾಹರಣೆಗಳು ಕರ್ನಾಟಕ ನಾಗರಿಕ ಸೇವೆಗಳು ಕುಟುಂಬ ಪಿಂಚಣಿ ನಿಯಮಾವಳಿ 2002ರ ನಿಯಮ 8ರ ಪ್ರಕಾರ ವಿಭಿನ್ನ ಕುಟುಂಬ ಸನ್ನಿವೇಶಗಳಲ್ಲಿ ಕುಟುಂಬ ಪಿಂಚಣಿಯ ಅರ್ಹತಾ ಮಾನದಂಡಗಳನ್ನು ತೋರಿಸುತ್ತವೆ. ಇಲ್ಲಿಯವರೆಗೆ ನಾವು ತಿಳಿಸಿದ ಮಾಹಿತಿಯು ನಿಮಗೆ ಇಷ್ಟವಾಗಿದೆಯೆಂದು ನಾವು ಭಾವಿಸುತ್ತೇವೆ ಮತ್ತು ಸದರಿ ವಿಷಯವು ನಿಮಗೆ ಒಪ್ಪಿಗೆಯಾದಲ್ಲಿ ನಮ್ಮ ಚಾನಲ್ಗೆ ಚಂದಾದಾರರಾಗುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಒಂದು ಲೈಕ್ ಕೊಡಿ ಮತ್ತು ಇತರ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಸಹ ಮರೆಯದಿರಿ. ಕರ್ನಾಟಕ ನಾಗರಿಕ ಸೇವೆಗಳು ವೈದ್ಯಕೀಯ ಹಾಜರಾತಿ ತಿದ್ದುಪಡಿ ನಿಯಮಾವಳಿ 2017 ಇದರಲ್ಲಿ ಬರುವ ಕುಟುಂಬದ ವ್ಯಾಖ್ಯಾನವನ್ನು ತಿಳಿದುಕೊಳ್ಳಲು ನಮ್ಮ ಎರಡನೆಯ ಕುಟುಂಬ ವ್ಯಾಖ್ಯಾನದ ಧ್ವನಿ ಸುರಳಿಯನ್ನು ತಪ್ಪದೆ ಆಲಿಸಿರಿ. ಧನ್ಯವಾದಗಳು.